ಕ್ಯಾಪ್ಸ್ಕೊಂಡು ತಗೊಬರ್ಬೇಕು ನೀನು.
ಕಳ್ಸ ಮನೆ ಮಾಡ್ಕೋಬೇಡಿ, ಹಂಗೆ ಇರಿ ಸೈಡಲ್ಲಿ. ದಾರಿ ಬಿಟ್ಬಿಡಿ, ದಾರಿ ಬಿಟ್ಬಿಡಿ. ಬಸವ ತೊಳ್ಕೊಂಡು ಹೋಯ್ತಾನೆ ಇವಾಗ. ನೀವು ದಾರಿ ಬಿಡಿ ಇಲ್ಲಿ. ಬಿಡಿ ದಾರಿನ. ಮಳೆ ಯಾಕೆ ನೀರೊಳಕ್ಕೆ ಬಿಡಿ ದಾರಿನ. ಮಳೆ ಯಾಕೆ
ಸುಮ್ನಿರಿ ಸುಮ್ನಿರಿ, ಅವನು ಇದು ಮಾಡ್ಲಿ.
ವಾರಿಂದಕ್ಕೆ
ಸುಮ್ನಿರಿ, ಅವನು ಇನ್ನೂ ಇದು ಮಾಡಿಲ್ಲ, ಸುಮ್ನಿರಿ.
ಸುಮ್ಮನೆ ವಾರಿಂದಕ್ಕೆ ದಾರಿ ಬಿಟ್ಬಿಡಿ. ಮೊಬೈಲ್ ಇದ್ರೆ, ಮೊಬೈಲು ಮೊಬೈಲು ಮೊಬೈಲ್ ಇದ್ರೆ ಸುಮ್ಮನೆ ಏನು ಆಗಲ್ಲ. ಮೊಬೈಲ್ ಇದ್ರೆ ಎತ್ಕೋ. ಇಲ್ಲ ಇಲ್ಲ, ಏನಿಲ್ಲ ಬಿಡಿ, ಏನಿಲ್ಲ.
ಮೊಬೈಲ್ ಇದ್ರೆ ತಗೊಳ್ಳಿ.
ಇಲ್ವಂತೆ ಇಲ್ವಂತೆ, ಮೊಬೈಲ್ ಇಲ್ವಂತೆ. ತೆಗಿ. ಒಂದ್ಸಾರಿ ಅವರೇ ಹೋದ ಬೆಂಕಿ ತೊಳ್ತದೆ. ಹೋಗ್ಬೇಕು ನಮ್ಗೆ.
ಏ ಸೀನಣ್ಣಂಗೆ ಹೋಗೋ, ದುಡ್ಡು ಎತ್ಕೊಂಡು.
ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ದೊಡ್ಡ ಗಂಗಾವಾಡಿಯಲ್ಲಿ ಗುಡ್ಡಪ್ಪನ ಆಯ್ಕೆಯನ್ನು ಯಾವ ರೀತಿ ಮಾಡಿದ್ರು ಅಂತ ಎಲ್ಲರೂ ಕೂಡ ನೋಡೋದಕ್ಕೆ ತುಂಬ ಕುತೂಹಲದಿಂದ, ತುಂಬ ಕ್ಯೂರಿಯಾಸಿಟಿಯಿಂದ ಎಲ್ಲರೂ ಕಾಯ್ತಾ ಇದ್ದೀರಿ ಅಲ್ವಾ? ಬನ್ನಿ, ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನವರು ಲಕ್ಷ್ಮೀದೇವಿ ಅಮ್ಮನವರಿಗೆ ಹೊಸ ಗುಡ್ಡಪ್ಪನ ಆಯ್ಕೆಯನ್ನು ಯಾವ ರೀತಿ ಮಾಡಿದ್ರು ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ಹೊಸ ಗುಡ್ಡಪ್ಪನ ಆಯ್ಕೆಯನ್ನು ಬಸಪ್ಪನವರು ಯಾವ ರೀತಿ ಮಾಡಿದ್ರು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಈ ವಿಡಿಯೋವನ್ನು ಪೂರ್ತಿ ನೋಡ್ಕೊಂಬನ್ನಿ.
ಅಂದರಣ ಅಂದರಣ, ಒಳಗ್ ಬೇಡ, ಪಾಚಿ ಜಾರುತ್ತ.
ಏನಿಲ್ವಣ ಯೋಗೇಶಣ್ಣ, ಏನಿಲ್ಲ ಕೊಟ್ಬಿಡು.
ಅಂದರಣ ಅಂದರಣ, ಸುಮ್ನಿರ ಓಸ್ಯ.
ಸುಮ್ಮನೆ ನೋಡ, ಅಲ್ಲೇ ನೋಡಿದ್ರೆ ಅಲ್ಲಿ ಮುಳುಗ್ಸೋದು ಅಷ್ಟೇ ಅಲ್ಲಿ.
ಅಣ್ಣ, ಒಳಗಡೆ ಬಿಡ್ಬಿಡ ಕಣ, ಪಾಚಿ ಜಾರುತ್ತ, ಪಾಚಿ ಬೇಡ. ಅಲ್ಲೇ ಅಲ್ಲೇ ಸಾಕು. ಯೋಗೇಶಣ್ಣ, ಒಳಗೆ ಬಾ ಹಂಗೆ. ಬೇಡ ಬೇಡ, ಸುಂದರಣ್ಣ, ಅಲ್ಲೇ ಇರ್ಲಿ, ಮಾಳ ಇರ್ತವ.
ಬೀಳುತ್ತೆ ಉದ್ದುದಕ್ಕೆ.
ಯಾರೆಲ್ಲಿ ಗುಡ್ಡಪ್ಪ ಇರೋದು ನೋಡಿ, ಮತ್ತೊಬ್ರು ಯಾರೋ ಗುಡ್ರು ಇದ್ದಾರೆ ನೋಡಿ.
ಇಲ್ಲ ಇಲ್ಲ, ಅಲ್ಲಿ ಹಿಂದ್ಗಡೆ ಅವ್ರೆ ಅಣ್ಣ, ಅಂದ್ರೆ ಹಿಂದೆ ಇರಿ ಅಣ್ಣ. ಅವ್ನು ಇದ್ ಮಾಡ್ತಲ್ಲ, ಅಪ್ನೆ ಮಾಡ್ತಾವನಕಂದಿರಿ, ಅವನಿಗೆ ಆಶೀರ್ವಾದವ. ಅಣ್ಣ ಮುನ್ನಣ ಒಳಗ್ ಬರ್ಲಿ.
ಹಚ್ಬಿಡ್ತೀನಿ ನಿಮ್ಮ ಪ್ರತಿಯೊಬ್ಬರ ಮನೇಲಿ ಕದ ಹಚ್ಬಿಡ್ತೀನಿ.
ಈಗ ಅವನು ಎತ್ತಿ ನಿಲ್ಸವನೆ, ನೀನ್ ನಿಲ್ಸುತ್ತಾ ನೀವು ಉಳಿಸ್ಕೊಂಡು
ದೇವಸ್ಥಾನದಾಗ ಬಂದಾಗ ಕೊಡ್ತೀನಿ ಅಲ್ಲಿ.
ಉಳಿಸ್ಕೋಬೇಕು, ಇಲ್ಲ ಮತ್ತೆ ಬಿಡು.
ಎಲ್ಲ ಹೋಗಿ. ಏ ನೀನು ಅಷ್ಟೇ, ನೀನು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು, ನೇಮವಾಗಿರು.
ನಿನ್ನಲ್ಲಿ ಈಗಲೂ ನಿಯಮದಲ್ಲಿರು, ಈಗಲೂ ನಿಯಮ ಪಾಲಿಸ್ಕೊಂಡು ಹೋಗು. ಒಪ್ಕೆಪ್ಪ?
ಹೇಳ್ರಿ ಎಲ್ಲಾರ್ಗು ಸರಿ ಹೇಳ್ರಿ.
ಸರ್ವರ್ಗೂ ಅಪ್ಪ ಇಲ್ಲ, ಸರ್ವರ್ಗೂ ಸರ್ವರ್ಗೂ ಸರ್ವರ್ಗೂ.
ಹೊಡಿಲ್ಲ ಹೊಡಿಲ್ಲ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಸೊ ಮತ್ತೊಂದು ಮಗದೊಂದು ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Benki Rekha Gowda. ನೋಡಿದ್ರಲ್ವಾ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಯಾವ ರೀತಿ ಗುಡ್ಡಪ್ಪನ ಆಯ್ಕೆ ಮಾಡಿದ್ದಾರೆ ಅಂತ ನೋಡ್ತಾ ಇದ್ರೆ ಮತ್ತೊಮ್ಮೆ ನಾವು ಕೂಡ ಲೈವ್ ಆಗಿ ನೋಡಬೇಕು ಅಂತ ಅನ್ಸತ್ತೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಸೊ thank you. Shri ಭೂಮಿ ಸಿದ್ದೇಶ್ವರ ಬಸಪ್ಪನವರೆಲ್ಲರಿಗೂ ಒಳ್ಳೇದು ಮಾಡಲಿ.